ವಿಜುಗೌಡ್ರು ನಿಮ್ ಜೋಡಿ ಪ್ರೇಮ್ ಬೆಳೆಸ್ತಾರ ಅವ್ರು ಸಂಕನಗೌಡ್ರಿಂದ.
ಯಾಕಂತ ಕೇಳ, ಪ್ರೇಮ ಯಾವಾಗ ಹುಟ್ಟುತ್ತದ ಹೇಳಕ್ ಬರಲ್ಲ.
ಹಾ, ಬರಲ್ಲ, ಬರಲ್ಲಪ್ಪ.
ಹಿಂಗ ಮೋಟರ್ ಸೈಕಲ್ ಮ್ಯಾಗ ಹುಡುಗ ಕೂದಲ ಬಿಟ್ಟು ಹಿಂಗ ಮಾಡಿ ಹೋದತ್ತ.
ಹಾ, ಹಾ.
ಹುಡುಗಿ ಮರುದಿನ I love you ಅಂತ ಚೀಟಿನೇ ಹೋಗಿತ್ತ.
ಹಾ, ಹಾ, ಹಾ.
ಅವಾಗ ಆ ಚೀಟಿ ಯಾವ್ದು ಬಿದ್ದತ್ ನೋಡ್ದತ್ತ.
ಹಾ, ಹಾ.
ಚೀಟ್ಯಾಗ ನೋಡ್ತಾ I love you ಖರೆ ನಂಬರ್ ಕೊಟ್ಟಿತ್ತಿಲ್ಲಕಿ.
ಫೋನ್ ನಂಬರ್ ಇಲ್ಲ.
ಅವಾಗ ಇವ ಚಾಲು ಮಾಡ್ದ ನೋಡು.
ಏನು?
ಲಂಗಾದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನೀನು ಹೋದೆ ಚಾ ತುರುಮಿರ್ತಿಲ್ಲ. ಎಷ್ಟು ಆನಂದ ಆಯ್ತು.
ಹಾ, ಹಾ.
ಬರೇ ಹಿಂಗ ನೋಡಿದ್ರೆ ಸಾಕು, ಕಣ್ಣೆಲ್ಲ ಕಣ್ಣು ಆನಂದ ತುಂಬಿತ್ತು, ಆನಂದ.
ಹೌದು, ಹೌದು, ಹೌದು.
ಆನಂದ ತುಂಬಿತ್ತು, ತೆಕ್ಕಿಗೆ ಬಿದ್ರು ಆನಂದದ ಕಣ್ಣೀರು ಹರಿದಿತ್ತು.
ಹೌದು, ಹೌದಪ್ಪ, ಹೌದು. ಖರೇನ ಮಾತಾ.
ಯಾಕೆ?
ಹಾ, ಅಂತ ಆತ್ಮೀಯರು ಗೆಳೆಯರವರು.
ಅವಾಗ ಹೆಂಡತಿ ಮಾತು ಕೇಳಿದ್ರೆ ಬಂದಾನ ಇಲ್ಲಿ ಬೇಡ್ಲಾಕ.
ಬೇಡ್ಲಾಕ ಬಂದಾನ.
ಗೆಳೆಯರೇ ಬೇಡುದು ಬಾಯ ಆಗೋದು.
ಆಗೊಂದು ಏನಂತಾನ?
ಸುಮ್ಮ ಕೂತ ತಲೆ ಡೊಗಶ.
ಹಾ, ಹಾ, ಕೆಳಗೆ.
ಕೃಷ್ಣ.
ಏನಂದ?
ಪರಮಾತ್ಮನೇ ಇದು ತಿಳ್ಕೊಂಡವ.
ಹೌದು, ಹೌದು.
ಏ, ಹೇ, ಬ್ಯಾರೆ ಆಗ್ಯದ ಕೆಲಸ ಅಂದವ.
ತಿಳ್ಕೊಂಡ ಪರಮಾತ್ಮ.
ಒಂದ್ ದಿನ ನಿತ್ತ ಇವ ಸುಧಾಮ, ಎರಡು ದಿನ ನಿತ್ತ, ಮೂರು ದಿನ ನಿತ್ತ ಖರೆ ಅವನಿಗೆ.
ಏನು?
ಹಿಂಗ ಎಟ್ಟು ನಿತ್ತದ, 3 ತಿಂಗಳು ನಿತ್ತ ಖರೆ ಅವನಿಗೆ ನಿತ್ತಂಗೆ ಆರಿಸಲಿಲ್ಲ.
ಹಾ, ಹಾ.
ಯಾರಿಗೆ? ಸುಧಾಮ.
ಸುಧಾಮಗ.
ನಿತ್ತಾಗ ಅನ್ಸ್ಲಿ ಕೃಷ್ಣಗ್ ತಿಳ್ಕೊಂಡ.
ಏನಂದ?
ಇವ್ರು ಬಡತನ ಸಂಸಾರ ತಿಳ್ಕೊಂಡ್ ಕಿರಿಂದ ಕಾಂಟ್ರಾಕ್ಟ್ಗಾರನ್ ಕರೆಸಿ ಕಿರಿಂದ ಹೇಳಿಬಿಟ್ಟಿದ್ದಲ್ಲಿ.
ಏನಂತ?
ಹೋಗು, ಅವನಿಗೆ ಏನ್ ಬೇಕಾಗ್ತಾ ಅಲ್ಲಿ ಒಂದು ಬಿಲ್ಡಿಂಗ್ ತಯಾರು ಮಾಡ, ಮನಿ ತಯಾರು ಮಾಡಿ, ಗುಡಿಸಲ ಹಾರಿಸಿ ಹೋಗಿ ಆ ಕಡೆ ಅಂತ ಹೇಳಿಬಿಟ್ಟಿದ್ದ.
ಹೌದು, ಕೃಷ್ಣ ಪರಮಾತ್ಮ.
6 ತಿಂಗಳು ಬಿಟ್ಟು ಇವ ಸುಧಾಮ ಅಂತಾನ.
ಏನಂತಾನ?
ಯಪ್ಪ ಗೆಳೆಯ, ನಾನು ನಿನ್ನ ಮನೆಗೆ ಬಂದೀನಿ.
ಬಂದೀನಿ.
ಇನ್ನು ಹೋಗ್ತೀನಿ.
ಹಾ, ಹಾ, ಹಾ.
ನಾ ಹೋಗೋ ಸಮಯ ಆಗ್ಯದ, ಹೋಗ್ತೀನಿ ಅಂತ ಅಂದ ಕೂಡಲೇ ತಾನ.
ಏನಂತಾನಪ್ಪ?
ಏನೋ ನಿನ್ನೆ ಮನೆನೇ ಬಂದಿದಿ, ಮತ್ತಿನ ಹೋಗ್ತೀನಿ ಅಂತೀಯ ಅಂದ ಕೃಷ್ಣ.
ಹಾ, ಹಾ, ಹಾ.
ಇಲ್ಲಪ್ಪ, ಇನ್ನು ಹೋಗಬೇಕೆ, ಒಂದಿನ ಹೋಗಬೇಕಾಗ್ಯದ ನಾನು ನೀನು.
ಹೌದು, ಆಗಲೇಬೇಕಾಗ್ಯದ.
ಹಿಂಗೆ ಪ್ರೇಮ ಉಳಿಲಿ ಮತ್ತೆ ಕೂಡು ತಿಳ್ಕೊಂಡು.
ಏನು?
ಗೆಳೆಯನ ತೆಕ್ಕಿ ಹಾಕೊಂಡು ಸುಧಾಮ ಆಗಲ್ಲ.
ಹಾ, ಹಾ.
ಆಗಲಿ ಹೋಗಿ ಅಲ್ಲಿ ನೋಡ್ತಾನ, ಇದ್ದು ಗುಡಿಸಲೆಲ್ಲ ಕಿತ್ತಿ ಹೋಗಿತ್ತು, ಗುಡಿಸಲ್ ಜಾಗದಾಗ ಬಿಲ್ಡಿಂಗ್ ಆಗಿತ್ತು.
ಹೌದು, ಹೌದು.
ಹ್ಯಾಂತಿದ್ದಕಿ.
ಏನಂತಾರಪ್ಪ?
ಅವ್ರಿಗೆ ಕೇಳಿಲ್ಲತ್ತಕಿ.
ಏನಂತ?
ಇದು ಎಲ್ಲ ಯಾರು ಮಾಡ್ಯಾರ ತರನ.
ಏನ್ ಹೇಳ್ದ?
ಅವ್ರು ಹೇಳಿದ್ರತ್ತ, ಬಿಲ್ಡಿಂಗ್ ಕಟ್ಟೋರು ಹೇಳಿದ್ರತ್ತ.
ಏನು?
ಇದು ಎಲ್ಲಾ ನಿನ್ನ ಗಂಡನೇ ಮಾಡ್ಲಕ್ ಹಚ್ಚಾನ, ನಿನ್ನ ಪತಿನಾಥನೇ ಮಾಡ್ಲಕ್ ಹಚ್ಚಾನ ಅಂತ ಹೇಳಿದ್ರತ್ತ ಅವ್ರು.
ಹಾ, ಕೆಲಸ ಮಾಡೋರು.
ಕೆಲಸ ಮಾಡೋರು ಹೇಳಿದ್ರತ್ತ.
ಹಾ, ಹಾ.
6 ತಿಂಗಳಿಗೆ ಮನಿಗೆ ಹೋಗೋಣ, ಇದ್ದ ಗುಡಿಸಲ ಹರಿಯೋಗದ ಬಿಲ್ಡಿಂಗ್ ಆಗಿ ನಿಂತದ.
ಹೌದಲ್ಲ?
ಹಾ, ಇವ ಅನ್ಸ್ಕೋತ ಅನ್ಸ್ಕೋತ ದೂರಿಂದ ನಾನು ಗುಡಿಸಲು ಎಲ್ಲಿ ಅದ ಅಂತ ನೋಡ್ಕೋತ ಹೋಗ್ತೀವಿ ಸುಧಾಮ.
ಹಾ, ಸುಧಾಮ.
ಹಾ. ಆವಾಗ ಈಕಿ ಏನ್ ಮಾಡಿದ ಅಂತ ಕೇಳಿದ್ರೆ, ಮನಿ ಬಾಗಲದೊಳಗ ಆ ಆರತಿ ಹಚ್ಕೊಂಡ್ಕಿಂದ ಆರತಿ ಮಾಡ್ಬೇಕಂತ ತಿಳ್ಕೊಂಡು ದಾರಿ ಕಾಯ್ತಾ ಇದ್ದ.
ಹಾ, ಅವ್ರ ಮನ್ಯಾಗ.
ಹಾ, ತಾಯಿ.
ಹೌದು.
ಇವ ಹಿಂಗ್ ನೋಡ್ದ, ಸ್ವಲ್ಪ ನಕ್ಕಳು ಆಯ್ತು, ಹೌಸ್ ಆಯ್ತು ಇವ್ನಿಗೆ.
ಹಾ, ಹಾ, ಮನ್ಯಾಗ.
ಇದ್ಯಾರ ಮನ್ಯಾಗ ಬಂದ್ ನಿಂತಿದ್ವಿ ನಾವು ಸುಧಾಮ.
ಹಾ, ಹಾ.
ಅವಾಗ ಆತ, ಯಾರ್ದು ಅಲ್ರಿ, ಇದು ನಮ್ಮದೇ ಮನಿ ಅದ ಆಕಿ.
ಹಾ, ಹಾ.
ಇದ್ಯಾಂಗ ಆಯ್ತು ಮನಿ ಎತ್ ಕೇಳ್ದವ.
ಏನ್ ಹೇಳ್ತಾರ?
ಗುಡಿಸಲಿತ್ತು, ಎಂತ ಮನಿ ಇದು, ನಮ್ದು ಅಲ್ಲ, ಯಾರ್ದು ಮನಿ?
ಹಾ, ಹಾ.
ಏನ್ರಿ, ನೀವು ಹೋದ ಮರುದಿನಾನೇ ಆಳುಗಳ ಕೊಟ್ಟು ಹಚ್ಚಿಬಿಟ್ರಿ, ಬಿಲ್ಡಿಂಗ್ ಕಟ್ಲಾಕ್ ಹಚ್ಚಿರಿ.
ಹೌದು.
ಬಿಲ್ಡಿಂಗ್ ಕಟ್ಟಿ ಮನ್ಯಾಗ ಇರ್ಲಾಕ್ ಹಚ್ಚಿರಿ, ಮತ್ತೆ ಈಗ ಬಂದ್ ಇದು ನನ್ನ ಮುಂದೆ ನಾಟಕ ಮಾಡ್ತೀನಿ ಅನ್ನೋದಕ್ಕೆ.
ಹಾ, ಹಾ,
ಅವಾಗ ತಿಳ್ಕೊಂಡವ ಸುಧಾಮ, ಇದು ನನ್ನ ಆಟ ಅಲ್ಲ, ಇದು ನನ್ನ ಆಟ ಅಲ್ಲ, ನನ್ನ ಮನಸ್ಸಿನಾಗ ಇಟ್ಕೊಂಡು ಹೋಗಿದ್ ನನ್ನ ಗೆಳೆಯನ ಬಲೆ ಕೃಷ್ಣ ಪರಮಾತ್ಮನ ಬಲೆಕ.
ಏನು ತಿಳ್ಕೊಂಡಪ್ಪ? ಯಾರ ಆಟಪ್ಪ ಇದು? ಹೌದು ಹೌದು
ಅಪ್ಪ ನೀ ಮಾಡುವುದು ಇದು ಸತ್ಯದ ಕೃಷ್ಣ ಅಂತ ಹೋಗ್ತಾರ, ಕೃಷ್ಣ ಅಂತ ಹೋಗ್ತಾರ. ಬಂಧುಗಳೇ, ಪ್ರೇಮ ತಗೊಂಡ್ರೆ ಹಿಂಗಿರ್ತದ.
ಹೌದು ಹೌದು ಹೌದು. ಹಂಗ ಅವರು ಪ್ರೇಮ ಇವತ್ತ
ಹಂಗ ಸುಧಾಮದು ಕೃಷ್ಣನ ಪ್ರೇಮ ಇದ್ದಂಗ ಇವತ್ತನದ ನಮ್ಮ ಸಂಗಮೇಶ್ ಅನ್ನೋದು ಶ್ರೀಶೈಲ ನನ್ನ ಪ್ರೇಮ ಕೂಡಿಯದ ಬಂದು.
ಮತ್ ಸಂಗಮೇಶ್ ಅಂದು ಮತ್ ಹೌದು ಹೌದು.
ಇನ್ನು ಮತ್ತವ್ರು ತೆಕ್ಕಿ ತೆಕ್ಕಿ ಹೊಡೆದು ಮತ್ತ ಅವ್ರವ್ರು ಆಗಲ್ತಾರ.
ಹಾ, ಇನ್ನ ಇನ್ನು ವಿಜುಗೌಡ್ರು ನಿಮ್ ಜೋಡಿ ಪ್ರೇಮ ಬೆಳೆಸ್ತಾರ ಅವ್ರು ಸಂಗನಗೌಡ್ರಿನ.
ಯಾಕಂತ ಕೇಳ, ಪ್ರೇಮ ಯಾವಾಗ ಹುಟ್ಟುತ್ತದ ಹೇಳಕ್ ಬರಲ್ಲ ಮನ.
ಹಾ, ಬರದ್ರ ಬರಲ್ಲಪ್ಪ.
ಹಿಂಗ ಮೋಟರ್ ಸೈಕಲ್ ಮ್ಯಾಗ ಹುಡುಗ ಕೂದಲ ಬಿಟ್ಟು ಹಿಂಗ ಮಾಡಿ ಹೋದತ್ತ, ಹುಡುಗಿ ಮರದಿನ I love you ಚೀಟಿನ ಹೋಗಿತ್ತ.
ಹಾ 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 ಹಾ
ಅವಾಗ ಆ ಚೀಟ್ ಯಾವಾಗ ಬಿದ್ದತ್ ನೋಡ್ದತ್ತ, ಚೀಟಾಗ ನೋಡ್ತಾರ I love you ಖರೆ ನಂಬರ್ ಕೊಟ್ಟಿತ್ತಿಲ್ಲಕಿ.
ಹಾ ಹಾ. ಫೋನ್ ನಂಬರ್ ಇಲ್ಲ.
ಅವಾಗ ಇವ ಚಾಲು ಮಾಡ್ದ ನೋಡು, ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
ಏನು
ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ. ನೀನು ಹೋದೆ ಚಾ ತುರುಗಿರ್ತಿಲ್ಲ.
ಹೋತಾನ ಹೋತಾನ.
ಯಾಕಂತ ಕೇಳಿದ್ರೆ ಬಹಳ ಹುರುಪಾಗ್ಯದ ಬಿಡಿ.
ಏ ಬಾ ಹುಡುಗ, ಈಗೇನಾಗ್ಯದ ಅವಾಗ? ಈಗ ನಮ್ಮ 30 ನಡೆದ 30
ಯಾಕಂತ ಕೇಳಿದ್ರೆ ಹಿಂಗದ ಹುರುಪ.
ವಯಸ್ಸು 30 30.
ಯಾಕಂತ ಕೇಳಿದ್ರೆ ಅದು ಹುರುಪು ಒಳಗ್ ಬಂತ ತಿಳ್ಕೊ, ಕುಂಡ್ರು ಬಿಡಂಗಿಲ್ಲ.
ಹೌದ್ ಹೌದ್ ಹೌದು. ಕುಂಡ್ರಿ ಬಿಡಾರ.
ಅದೇ ಹಾಡ ಮಾಡ್ತೀನಿ ಹಿಂಗ ತೆಗದಾರ. ಈಗ ಒಗದ್ ಹೋಗ್ಯಾನ ಇಂಥವ್ರು ನೋಡಿ ಅವ್ರು ಜಾನಪದ ಕವಿಗಳು ಮಾಡ್ಯಾರ, ಕವಿ ಮಾಡ್ಯಾರ.
ಹೌದ್ ಹೌದ್ ಹೌದು. ಹಾ, ಹಿಂಗ ಮಾಡ್ಲತ್ತಂದ್ರೆ ಅವ್ರ ಜನಪದ ಹಾಡ್ಯಾರ ಹಿಂಗ. ಹಾ ಹಾ ಹಾ, ಎಂತದು?
ಅದಕ್ಕೆ ಅಂತ ಜಾನಪದ ಕವಿ ಅಲ್ಲ. ಮೊದಲು ಹಾಡಿದ್ರಿವ ಹಿರಿಯರು.
ಯಾರು ಏನು?
ಗಂಡ ಹೆಂಡರ ಚಂದ, ಗಂಧ ಕುಂಕುಮ ಚಂದ, ಗಂಡ ಹೆಂಡರ ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳೆ ಚಂದ, ಬಂಗಾರದಾಗ ಬಳೆ ಚಂದ, ಎಲೆ ಮಗನೇ ಕರಿಮಾನಿ ಸಾರ ಬಲು ಚಂದ, ಕರಿಮಾನಿ ಸಾರ
ಬಲು ಚಂದ.
ಹಿಂಗ ಅವು ಚಂದತ್ ಮೊದಲು ಹಾಡ್ಯಾರ.
ಈಗ
ಈಗ 6 ತಿಂಗಳ ಆದೈತ್ ಗೊತ್ತದನ?
ಯಾರು?
ಓನಲ್ಲ ಕರಿಮಣಿ ಮಾಲೀಕ.
ನೋಡಿ ಮುಂದೆ ಹಾಡೇ ಬೇಕಾಗಿಲ್ಲ.
ಅಯ್ಯಪ್ಪು, ಎಲ್ಲಿದ್ ಬಂದು ಹಾಡ್ತಿನ
ಕರಿಮಣಿ ಮಾಡಕ್ ಆದತ್ತವ.
ಮತ್ ಯಾರ?
ಮತ್ ಯಾರು ಅವ ಬ್ಯಾರೆ ನನ್ನ ಹೊರಗ ಕಡೆ.
ಅದಕ್ಕೆ ಬಂಧುಗಳೇ, ಈಗ ಹಿಂಗ ಬಂದಾವ ಹಂಗೆತ್ತು, ಹಂಗ್ಯಾಂಗ ಬಂದ ಹಂಗ ರೊಕ್ಕ ರೂಢಿ ಒಳಗ್ ಹೋಗ್ಬೇಕಾಗ್ಯದ ನಾವು.
ಹೌದು ಹೌದು. ಹೋಗ್ಬೇಕಾಗಿ ಹೋಗ್ಬೇಕಾಗಿ ಕಲಿಕಾಲದ.
ಯಾಕಂತ ಈಗ ನಾವು ಇತ್ತಿತ್ಲಾಗಂತ್ರು ಈ ಸ್ರಾವ ಚಾಲೋ ಎಲ್ಲಿ ಕುಣ್ದಿಲ್ಲ.
ಹಾ, ಕುಡ್ದಿಲ್ಲ.
ಇವ್ರು ಚುರುಮುರು ಹಾರ್ಸು ನೋಡೋದಂದ್ರ ನಮಗ್ ಮತ್ತೆ ಹೊರಪ್ ಹೆಚ್ಚಾಲ.
ಹೌದು ಹೌದು. ತಿಂಗಳ ಬಚ್ಚೆ ಇವತ್ತು ಹೊಣ್ಲತ್ತ ತಿಳಿಲ್ಲ.
ಯಾಕಂದ್ರೆ ಲಯದಾಗ ಕುಣಿತೇವ್ರಿ.
ಹಾ, ಬೇಕಂತ ಕುಡಿದ ಆಗುದಿಲ್ಲ.
ಮುಂಜಾನೆ ಹೋಗಿ ಬಹಳ ಜಡ ಆದ ನಡೀದು, ಎಲ್ಲಿ ಏನೋ ಹುರುಪ್ನಾಗ ಆಗ್ತದ ಬಂಧುಗಳೇ.
ಹಾ ಹಾ, ಇದು ಕಲಾ ಅದ.
ಈಗ ಹಿಂಗೆ ನಗನಗತಿ ನೀವು ಕೊಂಡ್ರಿ, ಈಗ ರಂಗಿ ಎಲ್ಲ ಆಗ್ತದ.
ಇನ್ನು ನೋಡ್ರಿ ಆಟ ಮುಂದೆ. ಈಗ ನಾಂದಿ.
ಇವ್ರೇನೋ ಕುರ್ಗಿದಂದಾರ ಮಾಸ್ತರ್ ಅದನ್ನ ಹೇಳ್ತಾರ.
ಹಾ,
ಇನ್ನೊಂದು ಎರಡು ಶಬ್ದ ಮಾತಾಡಿ.
ಇಲ್ಲ, ಒಂದ್ ಯಾನ್ರಿ ಒಂದು ವಿಷಯ ಅವರಿಗೆ ನೀವು ಪ್ರೋತ್ಸಾಹ ಮಾಡಿದ್ರಿಂದ ಆ ವಿಷಯಕ್ಕೆ ಹತ್ಕೋತಾರ ಅವರು.
ಇಲ್ಲ, ಒಂದ್ ಎರಡು ಮಾತು ಮಾತಾಡು. ಹಾ ಹಾ. ಹೌದು.
ಅದಕ್ಕ ಎರಡು ಮಾತು ನಮ್ಮ ಮಾಸ್ತರ್ ಮಾತಾಡ್ಕಿರಿಂದ ಒಂದು ರೊಟೇಷನ್ ಇವ್ರು ಏನೇನ್ ಮಾತು ಮಾತಾಡ್ಯಾರ ಅಂತಕ್ಕಂಥ ಮಾತನ್ನ ಹಾಡಿ ಮತ್ತೊಂದು ಪದ್ಯ ಹಾಡುತ್ತವೆಲ್ಲ.
ಮುಂದೆ ಒಂದು ಪದ್ಯ, ಹಾಡಿ ಹಾಡಿ ಹಾ ಹಾ.
ಶಾಂತಿ
ಸಮಾಧಾನ ಭಕ್ತಿ ಪೂರ್ವಕ ಕೇಳಿ.